ದೇಶದಲ್ಲಿ ವಿದ್ಯುನ್ಮಾನ ಮತಯಂತ್ರಗಳನ್ನು ತಿರುಚಿ ಚುನಾವಣೆ ನಡೆಸಲಾಗುತ್ತಿದೆ ಅಂತ ಆರೋಪಿಸುವವರಿಗೆ ಸುಪ್ರೀಂ ಕೋರ್ಟ್ನಿಂದ ಒಂದು ದೊಡ್ಡ ಹೊಡೆತ ಬಿದ್ದಿದೆ. ದೇಶದಲ್ಲಿ ಚುನಾವಣಾ ಸಂದರ್ಭದಲ್ಲಿ ವಿದ್ಯುನ್ಮಾನ ಮತಯಂತ್ರಗಳ ಬದಲಿಗೆ ಬ್ಯಾಲೆಟ್ ಪೇಪರ್ಗಳಿಗೆ ಹಿಂದಿರುಗಿಸುವಂತೆ ಕೋರಿ ಸಲ್ಲಿಸಲಾಗಿದ್ದ ಅರ್ಜಿಯನ್ನ SupremeCourt ಮಂಗಳವಾರ ತಿರಸ್ಕರಿಸಿದೆ. ನೀವು ಚುನಾವಣೆಯಲ್ಲಿ ಗೆದ್ದಾಗ ಇವಿಎಂಗಳನ್ನು, ಅಂದರೆ ವಿದ್ಯುನ್ಮಾನ ಮತಯಂತ್ರಗಳನ್ನು ಟ್ಯಾಂಪರಿಂಗ್ ಮಾಡಿರುವುದಿಲ್ಲ. ನೀವು ಚುನಾವಣೆಯಲ್ಲಿ ಸೋತಾಗ ಇವಿಎಂಗಳನ್ನು ಟ್ಯಾಂಪರಿಂಗ್ ಮಾಡಲಾಗುತ್ತದೆ ಎಂದು ನ್ಯಾಯಮೂರ್ತಿಗಳಾದ ವಿಕ್ರಮ್ ನಾಥ್ ಮತ್ತು PV Varale ಅವರ ಪೀಠವು ಅರ್ಜಿದಾರರ ವಾದಕ್ಕೆ ಟೀಕಿಸಿದೆ. ಚಂದ್ರಬಾಬು ನಾಯ್ಡು ಮತ್ತು YS Jagan Mohan Reddy ಅವರಂತಹ ಪ್ರಮುಖ ನಾಯಕರು EVM tampering ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ ಎಂದು ಅರ್ಜಿದಾರರು ಪೀಠದ ಗಮನ ಸೆಳೆದಿದ್ರು. ಸರ್ವೋಚ್ಚ ನ್ಯಾಯಾಲಯದ ಪೀಠವು ಚಂದ್ರಬಾಬು ನಾಯ್ಡು ಅಥವಾ ಜಗನ್ ಮೋಹನ್ ರೆಡ್ಡಿ ಸೋತಾಗ ಅವರು ಇವಿಎಂಗಳನ್ನು ಟ್ಯಾಂಪರಿಂಗ್ ಮಾಡಿದ್ದಾರೆ ಮತ್ತು ಅವರು ಗೆದ್ದಾಗ ಅವರು ಏನನ್ನೂ ಹೇಳಲಿಲ್ಲ. ನಾವು ಇದನ್ನ ಹೇಗೆ ಪುರಸ್ಕರಿಸಬೇಕು? ಇವಿಎಂಗಳನ್ನು ಟ್ಯಾಂಪರಿಂಗ್ ಮಾಡಬಹುದೆಂದು ಸೂಚಿಸಿದ ಎಲಾನ್ ಮಸ್ಕ್ ಅವರ ಟೀಕೆಗಳನ್ನು ಅರ್ಜಿದಾರ KL Pal ಉಲ್ಲೇಖಿಸಿದರು. ಪಾಲ್ ಅವರು 150ಕ್ಕೂ ಹೆಚ್ಚು ದೇಶಗಳಿಗೆ ಭೇಟಿ ನೀಡಿದ್ದು, ಹೆಚ್ಚಿನ ದೇಶಗಳು ಬ್ಯಾಲೆಟ್ ಪೇಪರ್ ಮತದಾನವನ್ನು ಅಳವಡಿಸಿಕೊಂಡಿವೆ ಮತ್ತು ಭಾರತವು ಅದೇ ವಿಧಾನವನ್ನು ಅನುಸರಿಸಬೇಕೆಂದು ಅರ್ಜಿದಾರರು ವಾದಿಸಿದರು. ಅದಕ್ಕೆ ಪ್ರತಿಕ್ರಿಯಿಸಿದಂತಹ ಪೀಠವು, ನೀವು ಪ್ರಪಂಚದ ಇತರೆ ಭಾಗಗಳಿಗಿಂತ ಭಿನ್ನವಾಗಿರಲು ಏಕೆ ಬಯಸುವುದಿಲ್ಲ ಎಂದು ಅರ್ಜಿದಾರರನ್ನ ಪ್ರಶ್ನಿಸಿದೆ. ಅಷ್ಟೇ ಅಲ್ಲ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹಣ ಮತ್ತು ಮದ್ಯದ ಬಳಕೆಯನ್ನು ನಿಯಂತ್ರಿಸಲು ಸಮಗ್ರ ಚೌಕಟ್ಟನ್ನು ರೂಪಿಸಲು ಅರ್ಜಿದಾರರು ಕೋರಿ ಈ ವರ್ಷ 2024ರಲ್ಲಿ ಜೂನ್ ತಿಂಗಳಲ್ಲಿ ಆಯೋಗವು 9,000 ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಂಡಿರುವುದಾಗಿ ಘೋಷಿಸಿತ್ತು ಎಂದು ಪಾಲ್ ಅವರು ಉಲ್ಲೇಖಿಸಿದ್ದಾರೆ. ಆಗ ನ್ಯಾಯಾಲಯವು ಪ್ರತಿಕ್ರಿಯಿಸಿ, ನೀವು ಇಲ್ಲಿ ಹೇಳುತ್ತಿರುವ ನಿಮ್ಮ ಪರಿಹಾರವನ್ನು ಅದು ಹೇಗೆ ಪ್ರಸ್ತುತವಾಗಿಸುತ್ತದೆ? ನೀವು ಬ್ಯಾಲೆಟ್ ಪೇಪರ್ ಮತದಾನಕ್ಕೆ ಹಿಂದಿರುಗಿದರೆ ಭ್ರಷ್ಟಾಚಾರ ನಡೆಯುವುದಿಲ್ಲವೇ ಅಂತ ಪೀಠವು ಪ್ರಶ್ನಿಸಿದೆ. ದೇಶದ ವಿರೋಧ ಪಕ್ಷಗಳು ಇವಿಎಂಗಳ ಬಗ್ಗೆ ನಿರಂತರವಾಗಿ ಪ್ರಶ್ನೆಗಳನ್ನು ಎತ್ತುತ್ತಿವೆ. ಹರಿಯಾಣ ಚುನಾವಣೆಯಲ್ಲಿ Congress ಸೋಲಿನ ನಂತರ ಪಕ್ಷವು ಇವಿಎಂಗಳನ್ನು 99%ರವರೆಗೆ ಚಾರ್ಜ್ ಮಾಡುವ ವಿಷಯವನ್ನ ಪ್ರಸ್ತಾಪಿಸಿತ್ತು. ಯುಪಿಯಲ್ಲಿ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸಮಾಜವಾದಿ ಕೂಡ EVM tampering ಕುರಿತು ಆರೋಪ ಮಾಡಿತ್ತು. ಆದರೆ ಈ ಎಲ್ಲ ವಿರೋಧ ಪಕ್ಷಗಳು ಮತ್ತು ಕೆಲವೊಂದು ಪಕ್ಷಗಳು ಗೆದ್ದಾಗ ಮಾತ್ರ EVM ಕುರಿತು ಮಾತನಾಡಲ್ಲ, ಆದರೆ ತಮ್ಮ ಪಕ್ಷ ಎಲ್ಲಾದರೂ ಸೋಲನ್ನು ಕಂಡಾಗ ಈ EVM tampering ಬಗ್ಗೆ ಮಾತಾಡುತ್ತೆ. ಇವತ್ತು ಇಂಥವರಿಗೆಲ್ಲರಿಗೂ SupremeCourt ಚಾಟಿಯನ್ನ ಬೀಸಿದ್ದು ಒಳ್ಳೆಯ ರೀತಿಯ ಬುದ್ಧಿಯನ್ನೇ ಕಲಿಸಿದೆ. ಭಾರತ ಅಭಿವೃದ್ಧಿ ಹೊಂದುತ್ತಿರುವಂತಹ ಈ ಒಂದು ದೇಶದಲ್ಲಿ ಮತ್ತೆ ಬ್ಯಾಲೆಟ್ ಪೇಪರ್ನ ಮೂಲಕ ಚುನಾವಣೆ ಮಾಡುವುದು ಮತ್ತು ಚುನಾವಣಾ ವೆಚ್ಚವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಕೆಲವೊಂದು ಕಿಡಿಗೇಡಿಗಳು ಮಾಡುವ ಆರೋಪಗಳಿಗೆ ಇವತ್ತು SupremeCourt ಚಾಟಿ ಬೀಸಿರುವುದು ಗಮನಾರ್ಹವಾಗಿದೆ.